ರುಬ್ಕೋಬೇಕು. ನಾನಿಲ್ಲಿ ನೀರು ದೋಸೆ ತಿನ್ನೋದಕ್ಕೆ
ಮನೇಲೇ ಮಾಡಿದ ಪೌಡರ್ ಆದರೆ ಜಾಸ್ತಿ ಫ್ರೈ ಮಾಡಬೇಕಂತೇನಿಲ್ಲ. ಗೋಬಿ ಡ್ರೈ ರೆಡಿಯಾಗಿದೆ, ಸೂಪರಾಗಿದೆ. ನಾನಿವಾಗ ರೆಡಿಯಾಗಿ ನಿಂತಿರೋದು ಒಂದು ಫಂಕ್ಷನಿಗೆ ಹೋಗಲಿಕ್ಕೆ. ಈ ಪ್ರವೇಶದ ಮನೆಯ ವಿಡಿಯೋ ಮತ್ತು ಆಫ್ಟರ್ ಬಿಫೋರ್ ವಿಡಿಯೋನ ಇದರಲ್ಲೇ ಶೇರ್ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವತ್ತು ನಾನು ಬೆಳಗ್ಗೆಗೆ ತಿಂಡಿಗಂತೇಳಿ ನೀರು ದೋಸೆಗೆ ಅಕ್ಕಿ ಹಾಕಿಟ್ಟಿದ್ದೆ. ಇವಾಗ ಅದನ್ನು ರುಬ್ಕೋಬೇಕು. ನಾನಿಲ್ಲಿ ನೀರು ದೋಸೆ ತಿನ್ನೋದಕ್ಕೆ ಹೀರೆಕಾಯಿ ಮತ್ತು ಹೆಸರು ಕಾಳಿದೆಯಲ್ಲ, ಅದರದ್ದು ಗಸಿ ಮಾಡ್ತಾಯಿದ್ದೇನೆ. ರುಬ್ಬಿಟ್ಟು ಹಾಕ್ತಾಯಿಲ್ಲ, ಎಲ್ಲ ಪೌಡ್ರ್ ಹಾಕಿಬಿಟ್ಟು ಮಾಡ್ತಾಯಿದ್ದೇನೆ. ಲಂಚಿಗೆ, ಟಿಫಿನಿಗೆ ಮಕ್ಕಳಿಗೆ ಗೋಬಿ ಮಾಡ್ತಾಯಿದ್ದೇನೆ. ಗೋಬಿ ಜೊತೆ ಸ್ವಲ್ಪ ಕರ್ಡ್ ಹಾಕಿಬಿಟ್ಟು ಕೊಡ್ತೇನೆ, ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಗೋಬಿ ಇಲ್ಲಿ ಡ್ರೈ ಮಾಡ್ತಾಯಿದ್ದೇನೆ. ಆ ರೆಸಿಪಿನ ಈ ವಿಡಿಯೋ ಜೊತೆ ಶೇರ್ ಮಾಡ್ತಾಯಿದ್ದೇನೆ. ಹೀರೆಕಾಯಿ ಮತ್ತು ಹೆಸರು ಗಸಿಯನ್ನು ನಾನು ವಿಡಿಯೋ ಮಾಡಿದ್ದೇನೆ, ಆದರೆ ಇದರಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಅದು ನಾನು ರೀಲ್ಸಿಗಂತ ಮಾಡಿರೋದು. ರೀಲ್ಸಿಗೆ ನಾನು ಅಪ್ಲೋಡ್ ಮಾಡೋದಾದರೆ ವರ್ಟಿಕಲ್ ಇರಬೇಕು ವೀಡಿಯೋಸ್, ಹಾರಿಜಾಂಟಲ್ ವೀಡಿಯೋಸ್ ಆಗೋದಿಲ್ಲ. ಹಾಗಾಗಿ ನಾನು ಕೆಲವು ರೀಲ್ಸಿಗಂತೇಳಿ ಸಪ್ರೇಟ್ ಇವಾಗ ಮಾಡ್ತಾಯಿದ್ದೇನೆ. ಇವಾಗ ನಾನು cauliflower ಡ್ರೈ ಮಾಡ್ತಾಯಿದ್ದೇನೆ. ಅದು ತುಂಬ ಚೆನ್ನಾಗಾಗುತ್ತೆ. ಮೊಸರು ಇದ್ದರೆ ಅಂತೂ ಯಾವುದೇ ಬೇರೆ ನಾನ್ ವೆಜ್ ಡಿಶಸ್ ಬೇಡ, ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ ಊಟ ಮಾಡಲಿಕ್ಕೆ. ಹಾಗೆ ಬ್ರೇಕ್ಫಾಸ್ಟಿಗೆ ದೋಸೆ ತಿನ್ನಲಿಕ್ಕೆ ಕೂಡ ಚೆನ್ನಾಗಾಗುತ್ತೆ. ಇವಾಗ ನಾನು ಕಾಲಿಫ್ಲವರನ್ನು ಬಿಸಿ ನೀರಿಗೆ ಸ್ವಲ್ಪ ಹಳದಿ ಪೌಡರ್ ಹಾಕಿಬಿಟ್ಟು ಕುದಿಸ್ತಾ ಇದ್ದೇನೆ. ಇದು ಸ್ವಲ್ಪ ಕುದಿ ಬಂದ ನಂತರ ಇವಾಗ ನಾನು ಕಟ್ ಮಾಡಿದಂಥ ಕಾಲಿಫ್ಲವರ್ನ ಹಾಕ್ತಾ ಇದ್ದೇನೆ. ಕಾಲಿಫ್ಲವರಲ್ಲಿ ಎರಡು ಟೈಪಿದು ಫ್ಲವರ್ ಬರುತ್ತೆ. ಒಂದು ಜಾಸ್ತಿ ಬೇಗ ಬೇಯುತ್ತೆ, ಇನ್ನೊಂದು ಬೇಯೋದೇ ಇಲ್ಲ. ನಾನಿಲ್ಲಿ ಎರಡು ಕಾಲಿಫ್ಲವರನ್ನು ಹಾಕ್ಕೊಂಡಿದ್ದೇನೆ. ಒಂದು ಚೆನ್ನಾಗಿ ಬೆಂದಿತ್ತು, ಮತ್ತೊಂದು ಬೆಂದಿಲ್ಲ. ಹಾಗಾಗಿ ಕಾಲಿಫ್ಲವರನ್ನು ಒಂದೇ ತಗೊಳ್ಳಿ. ಇವಾಗ ಕಾಲಿಫ್ಲವರ್ನ ಡ್ರೈನ್ ಮಾಡ್ಕೊಳ್ಳಿ. ಈಗ ನಾನೊಂದು ಬಾಣಲೆಗೆ ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ತೆಂಗಿನೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೇನೆ. ಜೀರಿಗೆ ಸ್ವಲ್ಪ ಬಣ್ಣ ಬದಲಾದ ಹಾಗೆ ಎರಡು ಚಿಕ್ಕ ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡಿದ್ದೇನೆ. ಈರುಳ್ಳಿದು ಬಣ್ಣ ಬದಲಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇವಾಗ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಮತ್ತು ಚಿಲ್ಲಿ ಪೇಸ್ಟನ್ನು ಹಾಕಿದ್ದೇನೆ.
ಇದರದ್ದು ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡಬೇಕು. ಅದರ ಜೊತೆಗೆ ನಾನು ಟೊಮೆಟೊ ಪ್ಯೂರಿ ಹಾಕಿಬಿಟ್ಟು ಒಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು 2 ಟೊಮೆಟೊ ತೊಗೊಂಡಿದ್ದೇನೆ, ಚಿಕ್ಕ ಚಿಕ್ಕದು. ಅದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪ್ಯೂರಿ ಮಾಡಿಬಿಟ್ಟು ಇವಾಗ ಹಾಕಿದ್ದೇನೆ. ಇದು ಕೂಡ ಹಾಗೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಟರ್ಮರಿಕ್ ಪುಡಿ, ಜೀರಾ ಪೌಡ್ರ್, ಕೊತ್ತಂಬರಿ ಪುಡಿ ಇಷ್ಟನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮನೇಲೇ ಮಾಡಿದ ಪೌಡರ್ ಆದರೆ ಜಾಸ್ತಿ ಫ್ರೈ ಮಾಡಬೇಕಂತೇನಿಲ್ಲ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕಿದ್ರೆ ತಳ ಹಿಡಿಯೋದು ಹಾಗೆ ನೋಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಇವಾಗ ಹಾಕಿರೋದು ಉಪ್ಪು. ಉಪ್ಪು ಹಾಕಿಬಿಟ್ಟು ಇವಾಗ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿದ್ದೇನೆ. ನಾನಿಲ್ಲಿ ಗ್ರೇವಿ ಮಾಡ್ತಾ ಇಲ್ಲ, ಡ್ರೈ ಮಾಡ್ತಾ ಇದ್ದೇನೆ. ಹಾಗಾಗಿ ಜಾಸ್ತಿ ನೀರನ್ನು ಹಾಕ್ತಾ ಇಲ್ಲ. ಸ್ವಲ್ಪ ಕುದಿಬೇಕು. ಕುದಿ ಬಂದ ನಂತರ ನಾನು ಕಾಲಿಫ್ಲವರನ್ನು ಹಾಕಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಗೋಬಿ ಅಂದರೆ cauliflower ಡ್ರೈ ಮಾಡ್ತಾಯಿದ್ದೇವೆ. ಹಾಗೆ ನಾವು ಮಸಾಲ ಎಲ್ಲ ಗೋಬಿಗೆ ಅಂಟ್ಕೋಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಮ್ಯಾಜಿಕ್ ಮಸಾಲ, ಮ್ಯಾಗಿಯವರದ್ದು ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೇನೆ. ಮ್ಯಾಜಿಕ್ ಮಸಾಲದಲ್ಲಿ ನಾನಿವಾಗ ಗೋಬಿ ಡ್ರೈ ಮಾಡ್ತಾ ಇರೋದು. ಇಲ್ಲಿ ಗೋಬಿ ನಾನು 2 ತೊಗೊಂಡಿದ್ದೇನೆ, ಹಾಗಾಗಿ ಮ್ಯಾಜಿಕ್ ಮಸಾಲ ಕೂಡ 2 ತೊಗೊಂಡಿದ್ದೇನೆ. ಒಂದು ಗೋಬಿ ಅಂದರೆ ಒಂದು ಮ್ಯಾಜಿಕ್ ಮಸಾಲ ಸಾಕಾಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನೀವು ಮತ್ತೆ ಮತ್ತೆ ಕೇಳ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಗೋಬಿ ಡ್ರೈ ರೆಡಿಯಾಗಿದೆ, ಸೂಪರಾಗಿದೆ.
ನಾನಿವಾಗ ರೆಡಿಯಾಗಿ ನಿಂತಿರೋದು ಒಂದು ಫಂಕ್ಷನಿಗೆ ಹೋಗಲಿಕ್ಕೆ. ಇವತ್ತು ಗೃಹ ಪ್ರವೇಶ ಇದೆ. ನಾನು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೇನೆ. ನಾನು ಒಬ್ಬಳೇ ಹೋಗ್ತಾ ಇದ್ದೇನೆ. ನಾನಿವಾಗ ಪೋಸ್ ಕೊಡ್ತಾ ಇದ್ದೇನೆ ತಮ್ನೇಲಿಗೆ ಅಂತೇಳಿ. ಫೋಟೋ ಕ್ಲಿಕ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ನಾನು ಗೃಹ ಪ್ರವೇಶದ ಮನೆಯ ವಿಡಿಯೋ ಕೂಡ ಮಾಡಿದ್ದೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನನಗೆ ಮನೆ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡಿಗೂ ಹಾಗೆ ಮನೆ ನೋಡಿದ್ರೆ ತುಂಬಾ ಇಷ್ಟ. ಯಾಕಂದರೆ ನಮಗೆ ಐಡಿಯಾ ಬರುತ್ತೆ, ಓ ಈ ಥರ ಚೇಂಜಸ್ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತೇಳಿ. ನಮ್ಮದು ಇದು ಸ್ವಂತ ಮನೆ, ನಾವು ತೊಗೊಂಡು 2 ವರ್ಷ ಆಯಿತು. ಇದಕ್ಕೂ ಕೂಡ ಚೇಂಜಸ್ ಅವಾಗ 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 ಮಾಡ್ತಾ ಇರ್ತೇವೆ, ಸ್ವಲ್ಪ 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 ಮಾಡ್ತಾ ಇದ್ದೇವೆ. ಹಾಗೆ ನಾನು ವೀಡಿಯೋ ಮಾಡಿ ಬಂದು ಹಸ್ಬೆಂಡಿಗೆ ತೋರಿಸ್ತೇನೆ, ಅವರಿಗೆ ಗೊತ್ತಾಗುತ್ತಲ್ಲ ಈ ಥರ ಮಾಡ್ಬೋದು ಅಂತೇಳಿ. ಊಟ ಕೂಡ ಅಷ್ಟೇ ಚೆನ್ನಾಗಿತ್ತು. ಊಟದ ವೀಡಿಯೋ ಮಾಡಲಿಲ್ಲ ನಾನು, ಜಸ್ಟ್ ಮನೆದು ವೀಡಿಯೋ ಮಾಡಿದ್ದೆ. ಊಟದಲ್ಲಿ ತುಂಬ ಬಗೆ ಇತ್ತು. ಇವಾಗದೆಲ್ಲ ಟ್ರೆಂಡಲ್ಲಿ ಇರುವಂಥದ್ದು ಏನೆಲ್ಲ ಇದೆ ನೋಡಿ, ಅದೆಲ್ಲ ಇತ್ತು. ಹೋದ ತಕ್ಷಣ ಜ್ಯೂಸ್ ಇತ್ತು, ಮತ್ತು ಊಟ ಮಾಡಬೇಕಿದ್ರೆ ಸೋಡಾ ಇತ್ತು, ಅಲ್ಲೇ ಮಾಡಿ ಕೊಡ್ತಾಯಿದ್ರು ಸೋಡಾ. ಸಖತ್ತಾಗಿತ್ತು ಊಟ. ವಿಡಿಯೋ ನಾನು ಫುಲ್ ತೆಗೆದಿದ್ದೆ, ಆದರೆ ಎಲ್ಲ ವಿಡಿಯೋ ನನಗೆ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವ್ರದ್ದು ಫೇಸೆಲ್ಲ ಬರುತ್ತಲ್ವ, ಹಾಗಾಗಿ ಫೇಸನ್ನೆಲ್ಲ ನಾನು ಶೇರ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದಷ್ಟು ಟ್ರೈ ಮಾಡಿದ್ದೇನೆ ನಿಮಗೆ ಮನೇನ ತೋರಿಸೋದಕ್ಕೆ. ಈ ವಿಡಿಯೋನ ಎಂಡ್ ತನಕ ನೋಡಿ. ಎಂಡಲ್ಲಿ ನಾನೊಂದು ಬಿಫೋರ್ ಆಫ್ಟರ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಬಾತ್ರೂಮ್ ಇರುತ್ತೆ, ಬಾತ್ರೂಮ್ದು ಟೈಲ್ಸನ್ನು ಮಾತ್ರ ನಾವು ಕ್ಲೀನಾಗಿ ಇರ್ತೇವೆ. ಶೆಲ್ಫ್ ಇದ್ದವರು ಶೆಲ್ಫನ್ನು ಕ್ಲೀನ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಅದೇ ವಿಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಹೇಗಿದ್ದ ಶೆಲ್ಫನ್ನು ನಾನು ಹೇಗೆ ಮಾಡಿದ್ದೇನೆ ನೀವು ನೋಡಿ. ಈ ವಿಡಿಯೋನ ಎಂಡ್ ತನಕ ನೋಡಿ. ಗೃಹ ಪ್ರವೇಶದ ಮನೆಯ ವಿಡಿಯೋ ಮತ್ತು ಆಫ್ಟರ್ ಬಿಫೋರ್ ವಿಡಿಯೋನ ಇದರಲ್ಲೇ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then, take care, bye, thank you.
ನಮ್ಮದು ವಾಶ್ರೂಮ್ ಇದೆಯಲ್ಲ, ಅದರಲ್ಲಿ ಎರಡು ಸೆಲ್ಫ್ ಇದೆ. ಆ ಸೆಲ್ಫ್ ತುಂಬ ಗಲೀಜಾಗಿದೆ.
ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇದ್ದೇನೆ, ಆದರೂ ಇದರ ಪರಿಸ್ಥಿತಿ ಹೀಗಿದೆ.
ವಸ್ತುಗಳೆಲ್ಲ ಆ ಕಡೆ ಈ ಕಡೆ ಗಜಿಬಿಜಿ ಆಗಿದೆ. ಹಾಗಾಗಿ ಇವತ್ತು ಅದನ್ನು ಚೇಂಜ್ ಮಾಡೋಣ ಅಂತೇಳಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದನ್ನು ಸೆಟ್ ಮಾಡಿಡೋಣ ಅಂತೇಳಿ.
ಶೆಲ್ಫ್ ಇವಾಗ ಫುಲ್ ಇದೆ. ಕ್ಲೀನ್ ಮಾಡಿದ ನಂತರ ನೋಡಿ ಶೆಲ್ಫಲ್ಲಿ ಐಟಮ್ಸ್ ಎಷ್ಟು ಕಡಿಮೆ ಆಗುತ್ತೆ ಅಂತೇಳಿ.
ಕೆಲವು ಐಟಮ್ಸ್ ಎಲ್ಲ ತಗೊಬಂದಿದ್ದೇನೆ, ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದು ಈ ಥರ ಬಾಕ್ಸ್ ಇದೆ, ಅದಕ್ಕೆ ಮುಚ್ಚಳ ಕೂಡ ಇದೆ. ಇದರಲ್ಲಿ ನನ್ನ ಮಗಳದೆಲ್ಲ ರಬ್ಬರ್ ಬ್ಯಾಂಡ್ಸ್ ಎಲ್ಲ ಇದೆ, ಇದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ತೇನೆ. ಮತ್ತು ನೋಡಿ, ಈ ಥರ 1 2 3 ಈ 3 ಕಂಪಾರ್ಟ್ಮೆಂಟ್ ಬರುತ್ತೆ. ನಾವು ಏನು ಮಾಡಿದ್ದೇವೆ ಗೊತ್ತಾ, ಇದು ಆ್ಯಕ್ಚುಲಿ ವುಡನ್ ಇದು. ನಾವು ಹೊರಗಡೆ ವಾಲಿಗೆ ಅಂತೇಳಿ ವಾಲ್ಪೇಪರ್ ತಂದಿದ್ವಿ, ಅದರಲ್ಲಿ ಉಳಿದದ್ದನ್ನು ನಾನು ಇದಕ್ಕೆ ಅಂಟಿಸಿದ್ದೇನೆ. ಈ ಥರ ಒಳಗಡೆ ಪೇಪರೆಲ್ಲ ಕಲರ್ ಕಲರ್ ಮಾಡಿದ್ದಾಳೆ. ಈ ಥರ ಒಳಗಡೆ ಪೇಪರೆಲ್ಲ ಹಾಕಿದ್ದೇವೆ. ಬಟ್ ಇವಾಗ ಇದನ್ನು ಇಲ್ಲಿಗೆ ಯೂಸ್ ಮಾಡ್ತೇನೆ. ಹಾಗೆ ನೋಡಿ, ಇದಿದೆ, ಇದು ಹಾರ್ಲಿಕ್ಸ್ ಬಾಕ್ಸ್. ಇದನ್ನು ನಾನು ಸ್ಯಾನಿಟರಿ ಪ್ಯಾಡ್ ಹಾಕಲಿಕ್ಕೆ ಯೂಸ್ ಮಾಡ್ತೇನೆ. ಸ್ಯಾನಿಟರಿ ಪ್ಯಾಡ್ಸ್ ಎಲ್ಲ ನಾನು ಕಬೋರ್ಡಲ್ಲಿ ಇಡ್ತೇನೆ, ನನಗೆ ಬೇಕಾದಾಗ ನಾನು ತಗೊಬರ್ತೇನೆ. ಸ್ವಲ್ಪ ಇಲ್ಲಿದೆ, ನಾನು ತರಬೇಕಿದ್ರೆ ತುಂಬಾ ತಗೊಂಬರ್ತೇನೆ, ಯಾಕಂತಂದರೆ ಮತ್ತೆ ಮತ್ತೆ ಹೋಗಿ ತರುವಂಥದ್ದಿಲ್ಲ, ಒಂದೇ ಸಲ ತಂದು ಬರ್ತೇನೆ. ಹಾಗಾಗಿ ಇನ್ನೊಂದು ಬಾಕ್ಸ್ ಇದೆ, ಅದನ್ನು ಕೂಡ ಸ್ಯಾನಿಟರಿ ಪ್ಯಾಡ್ ಹಾಕೋದಕ್ಕೆ ಯೂಸ್ ಮಾಡ್ತೇನೆ.
ಇದು ಐಸ್ ಕ್ರೀಮ್. ಇದು ಯೂಸ್ ಇಲ್ಲ ಆ್ಯಕ್ಚುಲಿ, ಹಾಗೆ ಡಂಪ್ ಆಗಿ ಬಿದ್ದಿತ್ತು, ಅದನ್ನು ಇವಾಗ ಯೂಸ್ ಮಾಡ್ತೇನೆ. ಮತ್ತೊಂದು ಇದು ಆ್ಯಕ್ಚುಲಿ ಡಸ್ಟ್ಬಿನ್ ಮಗಳಿಗೆ ಯೂಸ್ ಆಗ್ತಾ ಇತ್ತು. ಇದರಲ್ಲಿ ಪೇಪರ್ಸ್ ಕಟ್ಟಿಂಗ್ಸ್ ಎಲ್ಲ ಹಾಕ್ತಾ ಇದ್ಲು, ಬಟ್ ಇವಾಗ ಯೂಸ್ ಮಾಡ್ತಾ ಇಲ್ಲ ಅವಳು. ಇದು ಕೂಡ ಡಂಪ್ ಆಗಿ ಬಿದ್ದಿತ್ತು. ಇದನ್ನು ಕೂಡ ಇಲ್ಲಿ ವಾಶ್ರೂಮಲ್ಲಿ ಯೂಸ್ ಮಾಡೋಣ. ಇದು ಆ್ಯಕ್ಚುಲಿ ಏನಕ್ಕೆ ಯೂಸ್ ಆಗ್ತದೆ ಅಂದರೆ, ನಾವು ಶಾಂಪೂಸ್ ಎಲ್ಲ ಬಾಟ್ಲು ತರೋದಿಲ್ಲ, ಸ್ಯಾಚೆಟ್ ತೊಗೊಂಬರೋದು. ಒಂದು 30 ತೊಗೊಂಬಂದರೆ 30 ದಿನ ಬರುತ್ತೆ, 30 ದಿನ ಜಾಸ್ತಿ ಬರುತ್ತೆ. ಆ್ಯಕ್ಚುಲಿ ಒಂದು ಸ್ಯಾಚೆಟನ್ನು ಒಂದು ಫುಲ್ ಹಾಕೋದಿಲ್ಲ ನಾವು, ಅರ್ಧ ಮಾತ್ರ ಹಾಕೋದು, ಆ ಚಿಕ್ಕ ಸ್ಯಾಚೆಟ್. ಆದರೆ ಸಹ ನಾವು ಶಾಂಪು ಜಾಸ್ತಿ ತಲೆಗೆ ಯೂಸ್ ಮಾಡೋದಿಲ್ಲ, ಹಾಗಾಗಿ ಸ್ಯಾಚೆಟನ್ನು ತೊಗೊಂಬರ್ತೇವೆ, ಬೇಕಾದಾಗ ಯೂಸ್ ಮಾಡ್ತೇವೆ. ಅದು ನಾವು ಇವಾಗ ಮೇಲ್ಗಡೆ ಕಟ್ ಮಾಡ್ತೇವಲ್ಲ, ಅದ್ರದ್ದು ಪೀಸ್ ಉಳಿತದಲ್ಲ, ಕಾಲ್ಗೇಟ್ ಒಂದು ಬಾಕ್ಸ್ ಬರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿ ಇವಾಗ ಹಾಕ್ತಾ ಇದ್ದೇನೆ. ಅದೆಲ್ಲ ಗಲೀಜು ಕಾಣುತ್ತೆ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ, ಡಸ್ಟ್ಬಿನ್ ಥರ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಇದೆ ಸೆಲ್ಫ್. ನೋಡಲಿಕ್ಕಂತೂ ಚೆನ್ನಾಗಿ ಚೂರು ಕಾಣಿಸೋದಿಲ್ಲ. ಇವಾಗ ಇದನ್ನು ಸೆಟ್ ಮಾಡಿ ಇಡ್ತೇನೆ. ಬಾಕ್ಸ್ಗಳು ಅಂದರೆ ನೀರು ಬಿದ್ದಾಗ ಒದ್ದೆ ಆಗುವಂಥ ಬಾಕ್ಸ್ಗಳನ್ನೆಲ್ಲ ತೆಗಿತೇನೆ. ಯಾವ ರೀತಿ ಬರುತ್ತೆ ಅಂತ ನೋಡುವ.